ಚ್ಯವನನಂದನ ಕವಿ ಬೃಹಸ್ಪತಿಯವರ ಜನು ಚಥ್ಯ ಮುನಿ ಪಾವಕ ಧ್ರುವನಹುಷ ಶಶ ಬಿಂದು ಪ್ರಿಯವ್ರತನು ಪ್ರಹ್ಲಾದ. ಕುವಲಯ ಪರುಕ್ಕೇತರಿಂದಲಿ ಅವರ ರೋಹಿಣಿ ಶ್ಯಾಮಲಾ ಜಾಹ್ನವಿ ವಿರಾಟ್ ಪರ್ಜನ್ಯ ಸಂಜ್ಞಾ ದೇವಿಯರು ಅಧಮ.
ಜಯ ರಾಸೋತ್ಸವರತ ಲಕ್ಷ್ಮೀಶ ಸತತ ಸುಖಾರ್ಣವ ಜಯ ಕಂಜಾಕ್ಷ ಜಯ ಜನನೀಕರ ಪಾಶ ಸುಬದ್ಧ ಹರಣಾನ್ನವನೀತಸ್ಯ ಸುರೇಶ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತ ಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತ ಸಾರ ಅಣುತಾರತಮ್ಯ ಸಂಧಿ ಪದ್ಯ 7. ಚವನನಂದನ ಕವಿ ಬೃಹಸ್ಪತಿ ಅವರನುಜ ಮುನಿ ಪಾವಕ ಎಂಬ ಈ ಪದ್ಯದಿಂದ ಶ್ರೀ ಜಗನ್ನಾಥದಾಸಾರ್ಯರು 19ನೆಯ ಕಕ್ಷಾಪನ್ನರಾದವರ ತಾರತಮ್ಯ ವಿಚಾರವನ್ನು ತಿಳಿಸ್ತಾರೆ. ಚವನನಂದನ, ಚವನನು ವರುಣಪುತ್ರನಾದ ಭೃಗು ಮಹರ್ಷಿಯ ಪುತ್ರ. ಈತನ ಜನನಿ ಪುಲೋಮೆ. ಮಾತೃಗರ್ಭದಲ್ಲಿರುವಾಗಲೇ ಒಬ್ಬ ರಾಕ್ಷಸನು ಪುಲೋಮೆಯನ್ನು ಅಪಹರಿಸಿದ. ಪುಲೋಮೆಯು ಭಯಗ್ರಸ್ತಳಾದಳು. ಆಗ ಆಕೆಯ ಗರ್ಭದಿಂದ ಶಿಶುವು ಚ್ಯುತವಾಯಿತು. ಇದರಿಂದ ಶಿಶುವಿಗೆ ಚವನ ಎಂದು ಹೆಸರಾಯಿತು. ಈತನ ಪುತ್ರ ಕವಿ ನಾಯಕನು. ಬೃಹಸ್ಪತಿಯ ಅನುಜನು ಸುರಗುರುಗಳಾದ ಬೃಹಸ್ಪತ್ಯಾಚಾರ್ಯರ ತಮ್ಮನು ಉಚಿತ್ಯಮುನಿ. ಉಚಿತ್ಯಮುನಿಯು ಅಂಗೀರಸನ ಪುತ್ರನು. ಚಂದ್ರಪುತ್ರಿಯಾದ ಭದ್ರೆ ಈತನ ಪತ್ನಿ. ದೀರ್ಘತಮನು ಉಚಿತ್ಯನ ಪುತ್ರ. ಪ್ರಧಾನಾಗ್ನಿಪುತ್ರನೇ ಪಾವಕನು. ಧ್ರುವ ಸ್ವಯಂಭುವ ಮನುವಿನ ಮೊಮ್ಮಗ ಉತ್ಥಾನಪಾದ ರಾಜನು. ಈ ರಾಜನಲ್ಲಿ ಸುನೀತಿಯಲ್ಲಿ ಜನಿಸಿದವನೇ ಧ್ರುವನು. ಚಿಕ್ಕಂದಿನಲ್ಲಿಯೇ ಘೋರ ತಪವನ್ನಾಚರಿಸಿ ಶ್ರೀಮನ್ನಾರಾಯಣನನ್ನು ಪ್ರತ್ಯಕ್ಷೀಕರಿಸಿಕೊಂಡ ಭಾಗವತೋತ್ತಮನು. ನಹುಷ ಚಂದ್ರವಂಶದ ಅರಸು. ಊರ್ವಶಿ ಪುರೂರವನ ಪುತ್ರನಾದ ಆಯುರಾಜನಿಂದ ಸ್ವರ್ಭಾನವಿಯಲ್ಲಿ ಜನಿಸಿದವನು. ಪುತ್ರ ದೇವತೆಗಳ ಕನ್ಯೆ ವಿರಜೆ ನಹುಷರಾಜನ ಪತ್ನಿ. ಈತನಿಗೆ ಯಯಾತಿ ಇತ್ಯಾದಿ 6 ಮಂದಿ ಪುತ್ರರು. ವೃತ್ರಾಸುರನ ವಧೆಯಿಂದಾಗಿ ಇಂದ್ರನಿಗೆ ಬ್ರಹ್ಮಹತ್ಯಾಪಾತಕವು ಬಂದಿತು. ಆಗ ದೇವತೆಗಳ ಪ್ರಾರ್ಥನೆಯಂತೆ ನಹುಷನು ಇಂದ್ರನಾಗಿ ಪದವಿಯನ್ನು ಆಳಿದನು. ಅಗಸ್ತ್ಯನ ಶಾಪದಿಂದ ಅಜಗರನಾದ ಭೀಮಸೇನನನ್ನು ಹೆಬ್ಬಾವು ಸುತ್ತಿಕೊಳ್ಳಲು ಧರ್ಮರಾಯನು ಅಜಗರನ ಪ್ರಶ್ನೆಗಳಿಗೆ ಸಮರ್ಪಕವಾದ ಉತ್ತರಗಳನ್ನು ಕೊಟ್ಟ. ಆಗ ಅಜಗರವು ಭೀಮನನ್ನು ಬಿಟ್ಟಿತು. ಶಾಪ ವಿಮೋಚನೆ ಹೊಂದಿ ನಿಜ ರೂಪ ಧಾರಣ ಮಾಡಿದಂತಹ ಪ್ರಸಂಗ ಇದು. ಶಶಿಬಿಂದು ಯದುವಂಶರ ಒಬ್ಬ ರಾಜರ್ಷಿ, ವೃಷ್ಟಿವಂಶದ ಚಿತ್ರರಥನ ಪುತ್ರ. ಇವನಿಗೆ ಲಕ್ಷ ಮಂದಿ ಪತ್ನಿಯರು. ಈತನ ಪುತ್ರಿ ಬಿಂದುಮತಿಯು. ಮಾಂಧಾತ ಚಕ್ರವರ್ತಿಯ ಹೆಂಡತಿ ಚೈತ್ರರಥನೆಂದು ಇವನಿಗೆ ನಾಮಾಂತರವಿದೆ. ಪ್ರಿಯವ್ರತನು ಸ್ವಯಂಭೂವಿನ ಮನುವಿನಿಂದ ಶತರೂಪಾದೇವಿಯಲ್ಲಿ ಜನಿಸಿದ ಹಿರಿಯ ಪುತ್ರ, ಉತ್ಥಾನಪಾದನ ಅಣ್ಣ. ವಿಶ್ವಕರ್ಮನ ಪುತ್ರಿ ವಿಶ್ವಸ್ಮತಿಯು ಈತನ ಪತ್ನಿ. ಈಕೆಯಲ್ಲಿ ಅಗ್ನಿಭ್ರ ಮುಂತಾದ 10 ಪುತ್ರರನ್ನು ಪಡೆದವನು. ಉಚ್ಚಸ್ಮತಿ ಎಂಬವಳು ಏಕಮಾತ್ರ ಪುತ್ರಿ. ಪ್ರಹ್ಲಾದ ಭಾಗವತೋತ್ತಮ ಹಿರಣ್ಯಕಶಿಪು ಕಯಾದು ದೇವಿಯರಲ್ಲಿ ಜನಿಸಿದ ವರಪುತ್ರ. ಗರ್ಭಸ್ಥನಾಗಿರುವಾಗಲೇ ನಾರದ ಮುನಿಗಳಿಂದ ನಾರಾಯಣ ಮಂತ್ರೋಪದೇಶ. ಇವನ ಭಕ್ತಿಗೆ ಬಂದು ಶ್ರೀಹರಿಯು ನರಸಿಂಹರೂಪದಿಂದ ಸಭಾಸ್ತಂಭವನ್ನು ಸೀಳಿಕೊಂಡು ಪ್ರತ್ಯಕ್ಷನಾಗಿ ದಾನವೇಂದ್ರ ಹಿರಣ್ಯಕಶಿಪುವಿನ ಉದರವನ್ನು ಸೀಳಿ ಸಂಹರಿಸಿ ಪ್ರಹ್ಲಾದ ವರದನಾದ. ಈತನ ಮಗ ವಿರೋಚನ ಬಲಿಚಕ್ರವರ್ತಿ ಪ್ರಹ್ಲಾದನ ಮೊಮ್ಮಗ. ಕುವಲಯಪರು ಈ ಭೂಪಾಲಕರು ಚಕ್ರವರ್ತಿಗಳು. ಕುವಲಯ ಭೂಮಂಡಲ, ಕುವಲಯಪ ಭೂಪರು ಅಂದರೆ ರಾಜರು. ಮೇಲೆ ಹೇಳಿದ ಚವನನಂದನ, ಕವಿ, ಉಚಿತ್ಯಮುನಿ, ಪಾವಕ, ಧ್ರುವ, ನಹುಷ, ಶಶಿಬಿಂದು, ಪ್ರಿಯವ್ರತ, ಪ್ರಹ್ಲಾದ ಇತ್ಯಾದಿ ಚಕ್ರವರ್ತಿಗಳು 18ನೆಯ ಕಕ್ಷಾಪನ್ನರಿಗಿಂತ ಶತಸ್ಥರು ಮತ್ತು ಶತಶತಸ್ಥರಿಗಿಂತ ಅವರರು. ಚಂದ್ರಪತ್ನಿ ರೋಹಿಣಿ ದೇವಿ, ಯಮಧರ್ಮನ ಭಾರ್ಯ ಶ್ಯಾಮಲಾದೇವಿ, ವರುಣನ ಮಡದಿ ಗಂಗಾದೇವಿ, ಬ್ರಹ್ಮಾಂಡಕ್ಕೆ ಅಭಿಮಾನಿ ವಿರಾಟ್ ನಾಮಕ ದೇವಿ, ಪರ್ಜನ್ಯ ನಾಮಕ ಸೂರ್ಯ ಮತ್ತು ಸೂರ್ಯಪತ್ನಿ ಸಂಜ್ಞಾದೇವಿ. ಈ 6 ಮಂದಿ 19ನೆಯ ಕಕ್ಷಾಪನ್ನರಾದ ಕರ್ಮಜರಿಗಿಂತ ಅವರರು. ತಾರತಮ್ಯ ಕ್ರಮ: ಶ್ರೀ ಶತಸ್ಥರು ಮತ್ತು ಶೇಷಶತಸ್ಥರು 18ನೇ ಕಕ್ಷ, ಚವನ ನಂದನಾದಿ ಪ್ರಹ್ಲಾದ ಪರ್ಯಂತ 19ನೇ ಕಕ್ಷ ಕರ್ಮಜರು, ರೋಹಿಣಿ, ಶ್ಯಾಮಲಾ, ಗಂಗಾ, ವಿರಾಟ್, ಪರ್ಜನ್ಯ, ಸಂಜ್ಞಾ 20ನೆಯ ಕಕ್ಷ ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.